ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನಮ್ಮ ತಳವಾರ ಸಮಾಜದವರ ವತಿಯಿಂದ ಮಾನ್ಯ ಉಪವಿಭಾಗಗಳು ಜಮಖಂಡಿ ಅವರಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೇನೆ. ನಾನು ಓದಿ. ಮಾನ್ಯ ಉಪವಿಭಾಗಗಳು ಜಮಖಂಡಿಯವರ ಸಲ್ಲಿಕೆಗೆ ವಿಷಯ: ತಳವಾರ ಜಾತಿಯವರಿಗೆ ಪರಿಶಿಷ್ಟ ಪಂಗಡದ ಎಸ್ ಟಿ ಪ್ರಮಾಣ ಪತ್ರ, ಸಿಂಧುತ್ವ ಪ್ರಮಾಣ ಪತ್ರ ವಿತರಿಸುವಲ್ಲಿ ಗೌರವಾನ್ವಿತ ಶ್ರೇಷ್ಠ ನ್ಯಾಯಾಲಯದ ನಿರ್ದೇಶನವನ್ನು ಮತ್ತು ಕರ್ನಾಟಕ ಸರ್ಕಾರದ ಆದೇಶಗಳನ್ನು ಪಾಲಿಸುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಗೌರವಾನ್ವಿತ ಶ್ರೇಷ್ಠ ನ್ಯಾಯಾಲಯವು ಡಬ್ಲ್ಯೂ ಪಿ ನಂಬರ್ ಹದಿಮೂರು triple seven bar twenty three ದಿನಾಂಕ ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಳವಾರ ಜಾತಿ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ವಿಚಾರಣೆಯನ್ನು ಕೈಗೆತ್ತಿಕೊಂಡು ನೈಜ ತಳವಾರ ಜಾತಿಯವರಿಗೆ ಅಗತ್ಯ ದಾಖಲೆಗಳನ್ನು ಪರಿಶೀಲಿಸಿ ಪರಿಶಿಷ್ಟ ಪಂಗಡದ ಎಸ್ ಟಿ ಪ್ರಮಾಣ ಪತ್ರವನ್ನು ನೀಡುವಂತೆ ರಾಜ್ಯ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದೆ. ಒಂದೇ ಜಾತಿ ಸಂಘಟನೆಗಳು ಸರ್ಕಾರ.
ಬಿಜಾಪುರ ಮತ್ತೆ ಇನ್ನಿತರ ಎರಡು ಮೂರು ತಾಲೂಕು ಜಿಲ್ಲೆಗಳಲ್ಲಿ ಬಹು ಚರ್ಚಿತ ವಿಷಯ ಇದು. ಆ, ಈಗ ನೀವೇನ್ ರಿಟ್ ಪಿಟಿಷನ್ ಆರ್ಡರ್ ಕಾಪಿಯನ್ನ ತೋರಿಸ್ತಿದ್ದೀರಿ, ಅದನ್ನ ನಾನು ಡಿ ಸಿ ಅವರ ಗಮನಕ್ಕೆ ತಗೊಂಡ್ ಬರ್ತೀವಿ. ಡಿ ಸಿ ಅವರ ಮುಖೇನ ಆ, ಇಡೀ ಇಡೀ ಜಿಲ್ಲೆಗೆ ಒಂದೇ ನಿರ್ದೇಶನ ನೀಡೋ ತರ ಆ, ಕೇಳ್ಕೊಳ್ಳೋಣ. ಇದರ ಸಾಧ್ಯತೆ ಬಾಧ್ಯತೆಗಳನ್ನ ಪರಿಶೀಲನೆ ಮಾಡಿ ನಾವು ಮುಂದುವರಿತೀವಿ. ನೀವು ಕೊಟ್ಟಿರಿ, ನಮ್ಮ ಕಡೆಯಿಂದ ಹೋಗ್ತೈತಿ. ಒಂದು ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಿನ್ನೆನೆ ಈ ವಿಷಯ ಕುರಿತು ನಮ್ಮ ಡಿ ಸಿ ಅವರು ಡಿಸ್ಕಷನ್ ಮಾಡಿದ್ರು ಎಲ್ಲಾ ತಹಶೀಲ್ದಾರ್ಗಳಿಗೆ. ಸೊ ಅದ್ರ ಬಗ್ಗೆ ಎಲ್ಲ ವರದಿಯನ್ನ ಮಾಹಿತಿಯನ್ನ ತಗೊಂಡು ಮುಂದುವರಿಯೋಣ ಅಂತಾನು ಹೇಳ್ಯಾರ ಮೇಡಮ್ ಅವರು. ಸೊ ನಾವು ಇದನ್ನು ಹೇಳ್ತೀವಿ, ರಿಟ್ ಪಿಟಿಷನ್ ಆರ್ಡರ್ನು ಹೇಳ್ತೀವಿ. ಅದ್ರ ನಂತರ ಮೇಡಮ್ ಏನ ಅವ್ರು ಡೈರೆಕ್ಷನ್ ಕೊಡ್ತಾರ ನೋಡೋಣ. ಇಲ್ಲ, ಆಲ್ಮೋಸ್ಟ್ ಪಾಸಿಟಿವ್ ಆಗಿ ನಾವು ರಿಪ್ಲೈ ಅಂದ್ರೆ ನಿಮ್ಗೆ ಹೆಲ್ಪ್ ಆಗೋ ತರನೇ ಮಾಡೋಣ ಅಂತ. ಆ, ಇನ್ನು ಹೈಕೋರ್ಟ್ ಆದೇಶ ಬಂದದಂದ್ರೆ ಅದನ್ನ ಇದು ಮಾಡೋದಕ್ಕೆ ಎಲ್ಲೂ ಆಗೋದಿಲ್ಲ. ಆ, ಪ್ರಯತ್ನ ಮಾಡ್ತೀವಿ.
ತಳವಾರ ಸಮಾಜಕ್ಕೆ, ತಳವಾರ ಸಮಾಜಕ್ಕೆ.